ನಾನು ಪದೇ ಪದೇ ಹೇಳ್ತಿದ್ದೆ, ಈ ಕೊರೋನಾ ಅನ್ನೋ ಒಂದು ಗುಮ್ಮ ಸರ್, ನಾವೆಲ್ಲರೂ ಹಿರಿಯರು ಬಹಳ ಜನ ಇದ್ದೀವಿ ಇಲ್ಲಿ. ಚಿಕ್ಕ ಹುಡುಗರು ನಾವು ಹೆಂಗ್ ಗೊಣ್ಣೆ ಸುರಿಸೇವಿ ಸರ್, ಹಳ್ಳಿಗಳ ಕಡೆ ಗೊಣ್ಣೆ ಸುರಿಸೇವಿ, ತುಪ್ಪ ಸುರಿದಂಗ್ ಸುರಿಯೋದು. ಅಂಡ್ ಈಗಿನ ಕಾಲದ ಮಕ್ಳಿಗೆ ನಾನು ಯಾವ್ದು ಹೇಳ್ತೀನಿ, ಕಾನ್ವೆಂಟ್ ಹೋದ್ರೆ ಮಕ್ಕಳ ಆ ತುಪ್ಪ ಸ್ನೇಹದಲ್ಲಿ ನೆಕ್ಕೆವಲ್ಲ, ಆ ಮಜಾ ನಿಮ್ಗಿಲ್ಲ. ಯಾಕಂದ್ರೆ ನಿಮ್ಮ ಅಪ್ಪ ನಿಮ್ಮಮ್ಮ ಕ್ಯಾಡ್ಬರೀಸ್ ಕೊಟ್ಬಿಟ್ಟಿದ್ದಾರೆ. ನಾವು ಚಿಕ್ಕ ಹುಡುಗರಾಗ ಎಷ್ಟು ಜನ ನೀವು ಹಿಂಗ್ ನೆಕ್ಕೊಳ್ಳೋದು, ಅದೇ ನಮ್ಗೆ ಆಗಿನ ಪ್ರೆಷರ್. ಆಕ್ಚುಲಿ ಈ ವೈರಸ್ ಇದೆಯಲ್ಲ ಸರ್, ಯಾವುದೇ ಒಂದು virus, upper respiratory virus, it's upper respiratory infe infection ಅಲ್ಲ, ಅದು ಅಲ್ಲಿರೋದ್ರಿಂದ ನಮ್ಮ ಮೂಗಿನಿಂದ ಗೊಣ್ಣೆ ಸುರಿಯುತ್ತೆ. ಅದು ಮ್ಯೂಕಸ್ ಸೆಕ್ರೀಷನ್ ಅಂತೀವಿ. ಅದು ಹಳದಿ ಆದಾಗ ಅಷ್ಟೇ ಅದು ಗೊಣ್ಣೆ ಅನ್ನೋದು. ಮ್ಯೂಕಸ್ ಅಂದ್ರೆ ಅದೊಂಥರ. ಈ ನಾನು ಮೂರನೇ ಅಲೆಯಲ್ಲಿ ಬಿ ಟಿ ಒಳಗೆ ಕೂತಿದ್ದೆ, ಆ ಹೆಣ್ಮಕ್ಳು ಕೂತ್ಕೊಂಡಿದ್ದು, ನಾವು ಮೂರು ಜನ ಡಾಕ್ಟರ್ ಕೂತಿದ್ವಿ. ಇದೊಂದು ಮರಣ ಮೃದಂಗವನ್ನು ಬಾರಿಸುವ ವೈರಸ್ ಅಂದ್ರು. ನಾನು, ಅಮ್ಮ ನೀನ್ ಮೆಡಿಕಲ್ ಕಾಲೇಜ್ಗೆ ಹೋಗಿಲ್ಲ, ಸುಮ್ಮನೆ ಕೂತ್ಕೊಮ್ಮ, ನಾನು ಮೆಡಿಕಲ್ ಕಾಲೇಜಿನ ಪ್ರೊಫೆಸರ್ ಇದ್ದೀನಿ, ನಾನು ಬುಕ್ ತಗೊಂಡೋಗಿದ್ದೆ. ಈ ಕೊರೋನಾ ವೈರಸ್ ಇವತ್ತು ಚೈನಾದಿಂದ ಸುಯಿ ಅಂತ ಬಂದಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೈದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಳ್ಳಾರಿ, ನಾನು ಸ್ಟೂಡೆಂಟ್. ಈ ಚಿಕ್ಕಬಳ್ಳಾಪುರ ಅಂತ ನನಗೆ ಬಹಳ ನೆನಪು ಬರೋದು ನಮ್ಮ ಡಾಕ್ಟರ್ ಕೋನಪ್ಪ, ನನ್ನ classmate, unfortunately is no more, doctor P V Nagaraj, doctor Vishwanath, ಇವರೆಲ್ಲರೂ ನಾವೆಲ್ಲ ಒಟ್ಟಿಗೆ ಬಳ್ಳಾರಿಯಲ್ಲಿ ಓದಿದವರು. ಅದಕ್ಕೆ ಚಿಕ್ಕಬಳ್ಳಾಪುರ ನಾನು ಪದೇ ಪದೇ ಬರ್ತಾ ಇರ್ತೀನಿ. ಅನೇಕ ವೈದ್ಯರೆಲ್ಲ ನನ್ನ ಆತ್ಮೀಯರಿದ್ದಾರೆ, ಇನ್ಕ್ಲೂಡಿಂಗ್ ಮೂರ್ತಿ ಡಾಕ್ಟರ್, ಅವ್ರ ಮಗ ನನ್ನ ಸ್ಟೂಡೆಂಟು. ಸೊ ಈ ವೈರಸ್ ಬಗ್ಗೆ ಹೇಳಿದೆ ನಾನು. ಫಾರ್ಮಕಾಲಜಿ ಬುಕ್ ಸರ್ ನಂದು, ಅದರೊಳಗಿದೆ ಕೊರೋನಾ ವೈರಸ್ ಸಾವಿರದ ಒಂಬೈನೂರ ಎಪ್ಪತ್ತೈದು. ಮತ್ತೆ ಯಾಕ್ರಿ ಡಾಕ್ಟರ್ ಅವರಿಂದ ಯಾರು ಸತ್ತಿಲ್ಲ, ಇವಾಗ ಇಷ್ಟೇ? ಅದಕ್ಕೆ ಹೇಳಿದೆ, ಅಮ್ಮ ಮೆಡಿಕಲ್ ಪದಗಳು ನಿಮ್ಗೆ ಅರ್ಥ ಆಗೋದಿಲ್ಲ ನೋಡಿ. ನಲವತ್ತು ವರ್ಷಕ್ಕೆ, ಮೂವತ್ತೈದರಿಂದ ಐವತ್ತು ವರ್ಷಕ್ಕೆ ಒಂದ್ಸಾರಿ ಒಂದು ಪ್ಯಾಂಡಮಿಕ್ ಕಾಯಿಲೆ ಅಂತ ಬರುತ್ತೆ. ಯೂಶಲಿ ವೈರಲ್ ಕಾಯಿಲೆ. ಪ್ಯಾಂಡಮಿಕ್ ಅಂದ್ರೆ ನಮ್ಮ ಭಾಷೆ, ಎಂಡೆಮಿಕ್ ಕಾಯಿಲೆ ಅಂದ್ರೆ ನಿಮ್ಮೂರ್ನಲ್ಲೇ ಇರುತ್ತೆ ಕಾಯಿಲೆ. ಇವಾಗ ನೀವು ಕೂರ್ಗ್ ಹೋದ್ರೆ ಮನೆ ಒಬ್ಬರು ಥೈರಾಯ್ಡ್ನವ್ರು ಇರ್ತಾರೆ, ಅದಕ್ಕೆ ನಾವು ಎಂಡೆಮಿಕ್ ಕಾಯಿಲೆ ಅಂತೀವಿ. ಅಪರೂಪಕ್ಕೊಂದು ಥೈರಾಯ್ಡ್ ಚಿಕ್ಕಬಳ್ಳಾಪುರದಲ್ಲಿ ಸಿಗುತ್ತೆ, ಅದನ್ನ ನಾವು ಸ್ಪೊರಾಡಿಕ್ ಕಾಯಿಲೆ ಅಂತೀವಿ. ಈ ಪ್ಯಾಂಡಮಿಕ್ ಅನ್ನೋದು ಒಂದು ಕಾಯಿಲೆ ಒಂದು ದೇಶದಲ್ಲಿ ಶುರುವಾಗಿ ಇಡೀ ಪ್ರಪಂಚಕ್ಕೆ ಹರಡುತ್ತೆ, ಅದನ್ನ ನಾವು ಪ್ಯಾಂಡಮಿಕ್ ಕಾಯಿಲೆ ಅಂತೀವಿ. ಈ ಕೊರೋನಾ ಚೈನಾದಲ್ಲಿ ಶುರುವಾಗಿ ಇನ್ನೂರ ಇಪ್ಪತ್ನಾಲ್ಕು ದೇಶಕ್ಕೆ ಹರಡಿದಂತ ಕಾಯಿಲೆ. ಈ ರೀತಿಯ ಕಾಯಿಲೆ ಫಸ್ಟ್ ವರ್ಲ್ಡ್ ವಾರ್ ಸಮಯದಲ್ಲಿ ಇನ್ಫ್ಲೂಯೆನ್ಸ್, ಅದು ವೈರಲ್ ಕಾಯಿಲೆ, ಫ್ಲೂ ಅಂತ ಬಂತು, ಅರ್ಧ ಯುರೋಪ್ ಮಲಗಿಸ್ಬಿಟ್ಟಿತ್ತು. ಅದಕ್ಕೆ ನಾನು ಹೇಳಿದೆ, ನೋಡಮ್ಮ, ಈ ಪ್ಯಾಂಡಮಿಕ್ ಕಾಯಿಲೆ ನಾನ್ ಡಾಕ್ಟರ್ ಆದ್ಮೇಲೆ ಬಂದಿರೋ ಮೊದಲನೇ. ಅದಕ್ಕೆ ನಾನು ಬಹಳ ಸಾರಿ ಯಾಕೆ ಹೇಳ್ತೀನಿ, ಮನುಷ್ಯ ಖುಷಿ ಖುಷಿಯಾಗಿರ್ಬೇಕು ಅಂದ್ರೆ. ಇದು ಸರಿ ಇದೆಯಾ? ಏನು ಮಧ್ಯೆ ಮಧ್ಯೆ ಬ್ರೇಕ್ ಆಗುತ್ತಲ್ಲ ಸರ್. ಯಾಕೆ ಅಂದ್ರೆ ಅವ್ರು ಸಾಹಿತಿಗಳಿದ್ದಾರೆ, ನಾವೊಂಥರ ಅರ್ಧಂಬರ್ಧಂ ಸಾಹಿತಿ. ನಿಮ್ಗೆ ಹೇಳ್ತೀನಿ, ಡಿ ವಿ ಗುಂಡಪ್ಪನವರ ಮಂಕುತಿಮ್ಮನ ಕಗ್ಗದಿಂದ ಒಂದು ಕಗ್ಗ ಇದೆ ಸರ್, ಎಷ್ಟು ಚೆನ್ನಾಗಿದೆ ಅಂದ್ರೆ, ನಗುವ ಪರಿಮಳವ ಪಸರಿಸುವ ಕುಸುಮ, ನಗು ನಗುತ ಬಾಳು, ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವನ್ನು ಬೇಡಿಕೊಳ್ಳೋ ಮಂಕುತಿಮ್ಮ. It's really beautiful sir.
ಯಾರು ನಗ್ನಗ್ತಾ ಇರ್ತಾರಲ್ಲ, ಖುಷಿ ಖುಷಿಯಾಗಿರ್ತಾರಲ್ಲ, ಅವ್ರಿಗೆ ಎಂಡಾರ್ಫಿನ್ ಜಾಸ್ತಿ. That keeps you alive. ನಾನು ಯಾವಾಗಲೂ ನಡೆದಾಡುವ ದೇವ್ರನ್ನ ಕೋಟ್ ಮಾಡ್ತಾ ಇರ್ತೀನಿ, ನೂರ ಹನ್ನೊಂದು ವರ್ಷ ಬದುಕಿದಂತ ಪುಣ್ಯಾತ್ಮ. ಸೊ ನಾವು ಕೂಡ ನೂರು ವರ್ಷ ಬದುಕ್ಬೇಕು ಸರ್. ನಿಮ್ ಮುಂದೆ ಹೇಳ್ತೀನಿ ನಾನು, ನಾನು ನೂರು ವರ್ಷ ಬದುಕ್ತೀನಿ ಹಂಡ್ರೆಡ್ ಪರ್ಸೆಂಟ್. ನೀವೆಲ್ಲರೂ ನೂರು ವರ್ಷ ಬದುಕ್ಬೇಕು. ನೂರು ವರ್ಷ ಬದುಕಬೇಕು ಅಂದ್ರೆ, ರೈಟ್, ಬದುಕಬೇಕು ಅಂದ್ರೆ ಇವೆಲ್ಲ ಇಂಪಾರ್ಟೆಂಟ್. ಅದಕ್ಕೆ ನಾನು ನೋಡಿ, God is a very great scientist. He gave endorphin. ಈ ದೇವರು ಎರಡು ಅಡ್ರಿನಲ್ ಗ್ಲ್ಯಾಂಡ್ ಕೊಟ್ಟ, ನಿಮ್ ಕಿಡ್ನಿ ಮೇಲಿದೆ, ಇಷ್ಟು ದಪ್ಪ ಇದೆ, ಹದಿನೈದು ಗ್ರಾಮ್, ಈ ಕಡೆ ಒಂದು ಈ ಕಡೆ ಒಂದು. ಇದನ್ನ ಯಾಕೆ ಕೊಟ್ಟ ಅಂದ್ರೆ, ಎಲ್ಲೋ ಕಾಂಪೌಂಡ್ ಹತ್ರ ನಿಂತ್ಕೊಂಡು ಮೊಬೈಲ್ ನೋಡ್ತಿರ್ತೀರಿ, ಸಡನ್ ಆಗಿ ನಾಗರಾವ್ ಬರುತ್ತೆ. ನೀವು ಜೀವನದಲ್ಲೇ ಕಾಂಪೌಂಡ್ ಅಲ್ಲಿ ಎಗರಿರಲ್ಲ, ಆಲ್ರೆಡಿ ಠಗ ಅಂತ ಎಗರ್ತೀರಿ. ಯಾಕೆ ಗೊತ್ತಾ? ಅಡ್ರಿನಲ್ ಪಂಪ್ ಹೊಡಿತದೆ, ಬ್ರೈನ್ ಹೇಳುತ್ತೆ ಹಾವು ಬಂದೈತೆ ಎಗುರು ಅಂತ, ಎಗರ್ತೀರಿ. ಅದು ನೀವು ಯಾವಾಗಲೂ ಕೂಡ ಮಿಸ್ಯೂಸ್ಡ್ ಗ್ಲ್ಯಾಂಡ್ ಅಂದ್ರೆ ಅದೇ. ಯಾವ ಜೊತೆ ನೋಡ್ಬೇಕು, ಆಟೋ ಜೊತೆ ಫೈಟು, ಹೆಂಡತಿ ಜೊತೆ ಫೈಟು, ಗಂಡನ ಜೊತೆ ಫೈಟು, ಸಿಕ್ತೋರ್ ಜೊತೆಗೆಲ್ಲ ಫೈಟ್ ಮಾಡಕ್ ಹೋಗಿ ಹೋಗಿ ಅಡ್ರಿನಲ್ ಪಂಪ್ ಆಗಿ ಆಗಿ ನಿಮ್ ಬಿ ಪಿ ಜಾಸ್ತಿ ಆಗಿ ಸ್ಟ್ರೋಕ್ ಆಗಿ ಬೇಗ ಸತ್ತೋಗ್ತೀವಿ ಅಷ್ಟೇ. Very very simple. ನಿಮ್ಮನ್ನೆಲ್ಲ ಎಂಟರ್ಟೈನ್, ನನಗೆ ಗೊತ್ತಿತ್ತು ಲೇಟ್ ಆದ್ರೂ ಕೂಡ ಮಾಡ್ತಾರೆ ಅಂತ. ಅದು ಅವರೊಂದು ಮಾತನ್ನ ಪದೇ ಪದೇ ಹೇಳ್ತಾರೆ, ಹೃದಯ ಶ್ರೀಮಂತಿಕೆ ಇರಬೇಕು, ನಿಮ್ಮೆಲ್ಲರಿಗೂ ಇದೆ, ಅದಕ್ಕೆ ಈ ಕಾರ್ಯಕ್ರಮ ಬಂದಿದ್ದೀನಿ, ಅದು ನನಗೆ ಹೆಮ್ಮೆ. ಸೊ ವೈದ್ಯನಾಗಿ ನನ್ನ ಕೆಲಸ ಆರೋಗ್ಯದ ಬಗ್ಗೆ ಕೆಲವು ಮಾಹಿತಿಗಳನ್ನ, ಬಟ್ ಬಹಳ ಚೆನ್ನಾಗಿ ಹೇಳಿದ್ದಾರೆ ಯಾರೋ ಹಿರಿಯರು, ಹಸಿದ ಮನುಷ್ಯನನ್ನ ಉಂಡ ಸಿಂಹವನ್ನ ಕೆಣಕಬಾರ್ದಂತೆ. ನೀವಿನ್ನ ಹಸ್ಕೊಂಡಿದ್ದೀರಿ, ಕೆಲವರು ಡಯಾಬಿಟಿಕ್ ಇರ್ತೀರಿ, ಸೊ ಅದರಿಂದ ತುಂಬಾ ಹೊತ್ತು ತಗೊಳ್ಳೋದಿಲ್ಲ. ನಿಮ್ಮ ಕೆಲವು ಮಾತುಗಳನ್ನ ಹೇಳಿ, ಆ, ನಿಮ್ದೇನಾದ್ರೂ ಪ್ರಶ್ನೆಗಳಿದ್ರೆ ಅದನ್ನ ಬೇಕಾದ್ರೆ ನಾನು ತಗೊಂಡು ಕೆಲವು ಆನ್ಸರ್ ಮಾಡ್ತೀನಿ. ನೋಡಿ, ಕೋವಿಡ್ ಬಗ್ಗೆ ಇನ್ನೊಂದು ಗುಮ್ಮ ಬಂದಿದೆ. ಮೂರು ಗಂಟೆಗೆ ನಾನು ಜೀ ಕನ್ನಡಗೆ.